Kichcha Sudeep ಅಭಿಮಾನಿಯಾದಂತ ಸೋನು ಶೆಟ್ಟಿ, Kichcha Sudeep ಅಭಿಮಾನಿಯಾದಂತ ಸೋನು ಶೆಟ್ಟಿ ಕಂಟೆಂಟ್ ಕ್ರಿಯೇಟರು ಅಲ್ಲ, ಮಾಡೆಲ್ಲು ಅಲ್ಲ. She is a call girl. ಮಹಿಳೆಯರು ಯಾರಾದ್ರೂ ನಿಮ್ಮ ಮನೇಲಿರುವಂತ ಗಂಡಸರು ಗಂಡಂದರು ಸೋನು ಶೆಟ್ಟಿ ಪ್ರೊಫೈಲ್ ನೋಡ್ತಾ ಇದ್ರೆ ಚಪ್ಪಲಿದಲ್ಲಿ ಹೊಡೆದು ಅವಳ ಪ್ರೊಫೈಲ್ ನ ಬ್ಲಾಕ್ ಮಾಡಿಸುವಂತ ಕೆಲಸ ಮಾಡಿ.
ಮಾಡ್ಬಿಟ್ಟು ಕಾಲ್ ಮಾಡಿ. ಮಾಡ್ಬಿಟ್ಟು ಕಾಲ್ ಮಾಡಿ.
HSR Parangipalya, Domlur, Ejipura, ಕೋರ್ಮಂಗ್ಲದಲ್ಲಿರುವಂತ ಪಿಜಿದಲ್ಲಿ ವಾಸ ಮಾಡಿಕೊಂಡು ಗಂಡಸರಿಗೆ ಕಾಳಾಕೊಂಡು ಗಂಡಸರ ಜೊತೆ ವಿಡಿಯೋ ಕಾಲ್ ಮಾಡಿಕೊಂಡು ದುಡ್ಡು ಸಂಪಾದನೆ ಮಾಡ್ತಾ ಇರುವಂತ ಈ ಚಪ್ಪರ್ ಮುಂಡೆ ಬಗ್ಗೆ ಸಮಾಜಕ್ಕೆ ತೋರಿಸ್ಲೇಬೇಕಲ್ವಾ? ಸಮಾಜದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಯೂನಿಫಾರ್ಮ್ ಹಾಕೊಂಡು ಹೋಗುವಂತ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ. ಮೈ ತುಂಬಾ ಸೀರೆ ಹಾಕೊಂಡಿರುವಂತ ಹೆಣ್ಣು ಮಕ್ಕಳಿಗೆ ಗೌರವ ಇಲ್ಲ. ನಿಷ್ಠೆಯಿಂದ ನಿಯತ್ತಾಗಿ ಬದುಕ್ತಾ ಇರುವಂತ ಹೆಣ್ಣು ಮಕ್ಕಳಿಗೆ ಕೆಟ್ಟ ಕೆಟ್ಟ ಪಟ್ಟ.
ಮಾಡ್ಬಿಟ್ಟು ಕಾಲ್ ಮಾಡಿ.
ಆದ್ರೆ ಈ ಮಾನಗೆಟ್ಟ ನೀಚಗೆಟ್ಟ ಲೋಫರ್ ಮುಂಡೆ ಚಪ್ಪರ್ ಮುಂಡೆ ಸೋನು ಶೆಟ್ಟಿ ಮೈ ಮಾರ್ಕೊಂಡು ಜಸ್ಟ್ 10 ನಿಮಿಷ ವಿಡಿಯೋ ಕಾಲ್ ಮಾಡಿ 300 ರೂಪಾಯಿಗೋಸ್ಕರ ಸ್ಕ್ಯಾನರ್ ಹಾಕಿ ಪ್ರತಿಯೊಬ್ಬ ಗಂಡಸ ಹತ್ರ 300 ರೂಪಾಯಿ ಹಾಕ್ಸ್ಕೊಳ್ಳೋದು, ನಂತರ ಸ್ಕ್ರೀನ್ ಶಾಟ್ ವಾಟ್ಸಪ್ ಅಲ್ಲಿ ಕಳಿಸಿ ಅನ್ನೋದು, ವಾಟ್ಸಪ್ ಅಲ್ಲಿ ಸ್ಕ್ರೀನ್ ಶಾಟ್ ಬಂದಾದ್ಮೇಲೆ ಅವ್ರ ಫೋಟೋ ಕಳಿಸ್ಬೇಕು, ಅವ್ರ ಫೋಟೋ ಬಂದಾದ್ಮೇಲೆ ಚೆನ್ನಾಗಿದ್ರೆ ವಿಡಿಯೋ ಕಾಲ್ ಮಾಡ್ತಾರೆ, ಚೆನ್ನಾಗಿಲ್ಲ ಅಂದ್ರೆ ಬ್ಲಾಕ್ ಲಿಸ್ಟ್ ಹಾಕ್ತಾಳೆ.
ಮಾಡ್ಬಿಟ್ಟು ಕಾಲ್ ಮಾಡಿ. ಮಾಡ್ಬಿಟ್ಟು ಕಾಲ್ ಮಾಡಿ.
300 ರೂಪಾಯಿಗೋಸ್ಕರ ಇಲ್ಲೇ ಹಾಕಿದೀನಿ ನೋಡಿ ಅವಳ ಡೀಟೇಲ್ಸು.
ಮಾಡ್ಬಿಟ್ಟು ಕಾಲ್ ಮಾಡಿ.
ಬೇಗ ಮಾಡು ಬೇಗ ಮಾಡು ಅಂತ ಹೇಳಿ ದುಡ್ಡು ಹಾಕ್ಸ್ಕೊಳ್ತಾರೆ. ಜಸ್ಟ್ 300 ರೂಪಾಯಿ. ಮೋಸ್ಟ್ಲಿ ಮೇಲೆ ಹಾಕಿರೋದು ಒಂದು 150 ರೂಪಾಯಿ, ಕೆಳಗೆ ಹಾಕಿರೋ ಒಂದು 150 ರೂಪಾಯಿಗೆ 300 ರೂಪಾಯಿ ತಗೊಳ್ತಾಳೆ ಅನ್ಸುತ್ತೆ. ಮೈ ಬಗ್ಸಿ ದುಡಿಯುವಂತ ಹೆಂಗಸು ಇವಳಲ್ಲ. ಇವಳಿಗೆ ಮದ್ವೆ ಆಗಿದೆ, ಗಂಡ ಇದ್ದಾನೆ, 4-5 ಜನ ಯುವಕರ ಜೊತೆ ಲಿವಿಂಗ್ ಟುಗೆದರ್ ರಿಲೇಶನ್ಶಿಪ್ ಇದ್ಲು.
ಮಾಡ್ಬಿಟ್ಟು ಕಾಲ್ ಮಾಡಿ.
ಅನೇಕ ಗಂಡಸರು ಯಾರೆಲ್ಲ ಇವಳಿಗೆ ವಿಡಿಯೋ ಕಾಲ್ ಮಾಡಿದ್ರು ಎಲ್ಲರ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡು ಅವ್ರು ಯಾರಾದ್ರೂ ಒಂದು ಮಾತು ಮಾತಾಡಿದ್ರೆ ನಿಮ್ಮ ವಿಡಿಯೋ ಇದೆ ಬಿಡ್ತೀನಿ ಅಂತೇಳಿ ಬ್ಲಾಕ್ ಮೇಲ್ ಮಾಡ್ತಾಳೆ.
ಮಾಡ್ಬಿಟ್ಟು ಕಾಲ್ ಮಾಡಿ.
ಹರ್ಗೆಟ್ಟಿ ಬಿದ್ದಂತ ಗಂಡಸರು ಇವಳ ಹತ್ರ ವಿಡಿಯೋ ಕಾಲ್ ಮಾಡಿರೋಂಥವ್ರು, ಇವಳ ಪ್ರೊಫೈಲ್ ನೋಡುವಂತವ್ರು, ಇವಳಿಗೆ ಬೆಂಬಲ ಕೊಡುವಂತವ್ರು, ಜೊತೆಗೆ ಇತ್ತೀಚೆಗೆ ನನ್ನ ಬಗ್ಗೆ ಮಾತಾಡ್ತಾ ಇರೋದಕ್ಕೆ ಬೆಂಬಲ ಕೊಡ್ತಾ ಇರೋದು ಮೂರ್ತಿ ಹಾಗೂ ಮುತ್ತುರಾಜ್. ಇವಳ ಜೊತೆ ಅನೇಕ ನಮ್ಮ ಕಾಂಟ್ಯಾಕ್ಟ್ಸ್ ಅಲ್ಲಿ ಸಂಪರ್ಕದಲ್ಲಿರುವಂತವ್ರೆ ವಿಡಿಯೋ ಕಾಲ್ ಮಾಡಿದ್ದಾರೆ, 300 ರೂಪಾಯಿ ಹಾಕಿದ್ದಾರೆ ರೀ.
ಮಾಡ್ಬಿಟ್ಟು ಕಾಲ್ ಮಾಡಿ.
ಜಸ್ಟ್ 300 ರೂಪಾಯಿಗೆ ಇವಳು 300 ಮಾತು ಮಾತಾಡುವಂತ ಈ ಚಪ್ಪರ್ ಮುಂಡೆ PGದಲ್ಲಿ ಇತ್ಕೊಂಡು ಅನೇಕ ಗಂಡಸ್ರ ಹತ್ರ ತನ್ನ ದೇಹನ ಮಾರ್ಕೊಂಡು ಇವಳಂತ ಥರ್ಡ್ ಕ್ಲಾಸ್ ಮುಂಡೆರಿಂದನೇ ಪುಟ್ಟ ಪುಟ್ಟ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತಾ ಇದು.
ಮಾಡ್ಬಿಟ್ಟು ಕಾಲ್ ಮಾಡಿ.
ಈ ಚಪ್ಪರ್ ಮುಂಡೆನ ಸಮಾಜಕ್ಕೆ ಎಳ್ಕೊಂಡ್ಬಂದು ತೋರಿಸ್ಲೇಬೇಕು. ಯಾವ ಹೆಣ್ಣು ಮಕ್ಕಳಿಗೆ ಗೌರವ ಕೊಡ್ಬೇಕು ಅನ್ನೋದು ಗೊತ್ತಿದೆ, ಯಾವ ಹೆಣ್ಣು ಮಕ್ಕಳಿಗೆ ಮಾನಗೆಟ್ಟ ಹೆಣ್ಣು ಮಕ್ಕಳಿಗೆ ಮಾನ ಮರ್ಯಾದೆ ಮಾರ್ಕೊಳ್ಳುವಂತ ಹೆಣ್ಣು ಮಕ್ಕಳಿಗೆ ತೆಗ್ದು ಇನ್ನೊಬ್ಬನಿಗೆ ತೋರಿಸಿ 300 ರೂಪಾಯಿಗೋಸ್ಕರ ಬರ್ಗೆಟ್ಟಿ ಬಿದ್ದಿರುವಂತ ಈ ಕಾಲ್ ಗರ್ಲ್ ಬೆಳಗ್ಗೆಯಿಂದ ಸಂಜೆವರೆಗೂ PGದಲ್ಲೇ ಇರ್ತಾಳೆ.
ಮಾಡ್ಬಿಟ್ಟು ಕಾಲ್ ಮಾಡಿ. ಮಾಡ್ಬಿಟ್ಟು ಕಾಲ್ ಮಾಡಿ.
ರಾತ್ರಿ ಆದ್ರೆ ಯುವಕರು ಯಾರು ಬರ್ತಾರೋ ಅವ್ರ ಜೊತೆ ಓಡೋಗುವಂತ ಈ ಲೋಫರ್ ಮುಂಡೆ ಎಲ್ಲರ ಬಗ್ಗೆ ಮಾತಾಡ್ತಾರೆ. ಇವಳು ವಿಡಿಯೋ ಹಾಕೊಳ್ಳುವಂತ ಕೆಲ ಯೂಟ್ಯೂಬರ್ಸ್ ಇವಳ ವಿಡಿಯೋನ ಡಿಲೀಟ್ ಆದ್ರೂ ಮಾಡ್ಕೊಳ್ಳಿ, ಇಲ್ಲ ಇವಳು ಹಾಕಿರುವಂತ ಸ್ಕ್ಯಾನರ್ಗೆ 300 ರೂಪಾಯಿ ಕೊಟ್ಕೊಂಡು ನೀವು ಬೇಕಂದ್ರೆ ವಿಡಿಯೋ ಮಾಡ್ಕೊಳ್ಳಿ.
ಮಾಡ್ಬಿಟ್ಟು ಕಾಲ್ ಮಾಡಿ.
ಇಂಥ ದರಿದ್ರ ಮಹಿಳೆಯರು ಇರೋದ್ರಿಂದಾನೇ ಒಳ್ಳೆ ಹೆಣ್ಣು ಮಕ್ಳಿಗೂ ಗೌರವ ಸಿಗ್ತಾ ಇಲ್ಲ. ಇವಳು ಎಳ್ಕೊಂಡು ಪೊಲೀಸ್ ಸ್ಟೇಷನ್ ಕೊಟ್ರೆ ಏನ್ ಮಾಡ್ತಾರೆ?
ಮಾಡ್ಬಿಟ್ಟು ಕಾಲ್ ಮಾಡಿ.
ಕೇಸ್ ಹಾಕ್ತಾರೆ, ಜೈಲ್ ಕಳಿಸ್ತಾರೆ, ತಿರ್ಗಾ ಬೇಲಿಯಿಂದ ಬಂದು ಪೊಲೀಸ್ ಅವ್ರನ್ನೇ ಬುಟ್ಟಿಗೆ ಹಾಕೊಳ್ಳುವಂತ ಕೆಲಸ ಮಾಡ್ತಾರೆ. ಯಾಕಂದ್ರೆ ಇತ್ತೀಚೆಗೆ ಗೊತ್ತಲ್ಲ ಪೊಲೀಸವ್ರು ಏನ್ ಮಾಡ್ತಾ ಇದಾರಂತ. ಈ ತರ ಬಟ್ಟೆ ಬಿಚ್ಕೊಂಡು ದೇಹ ಅಂತ ತೋರಿಸ್ಕೊಂಡು, ದೇಹ ಬಟ್ಟೆ ಒಳಗೆ ಇರ್ಬೇಕಾಗಿರುವಂತ ದೇಹನ ಬಟ್ಟೆ ಹೊರಗಡೆ ತೆಗ್ದಿ 300 ರೂಪಾಯಿ ವಿಡಿಯೋ ಕಾಲ್ ಮಾಡ್ಕೊಂಡು ಹನಿ ಟ್ರಾಪ್ ಕೆಲಸ ಮಾಡ್ಕೊಂಡು ಮೈ ಮಾರಾಟ ಮಾಡ್ಕೊಂಡು ಬದುಕ್ತಾ ಇರುವಂತ ಈ ಚಪ್ಪರ್ ಸೂಳೆ ಮುಂಡೆ ನನ್ನ ಬಗ್ಗೆ ಮಾತಾಡ್ತಾಳ.
ಮಾಡ್ಬಿಟ್ಟು ಕಾಲ್ ಮಾಡಿ. ಮಾಡ್ಬಿಟ್ಟು ಕಾಲ್ ಮಾಡಿ.
ನನ್ನ ಬಗ್ಗೆ ವಿಡಿಯೋಸ್ ಹಾಕ್ತಾಳೆ. ಇವಳು Kichcha Sudeep ಅಭಿಮಾನಿ, ಇವಳಿಗೆ ಬೆಂಬಲಿಸುವಂತ Kichcha Sudeep ಅಭಿಮಾನಿಗಳ ಬಳಗ, ಇವಳಿಗೆ ಬೆಂಬಲಿಸುವಂತ Kichcha Sudeep ಅಭಿಮಾನಿಗಳ ಬಳಗ. ಇವಳ ಬಗ್ಗೆ ಮಾತಾಡುವಂತ ಟೈಮ್ ವೇಸ್ಟ್ ಮಾಡ್ಕೊಳ್ಳುವಂತ ಅವಶ್ಯಕತೆ ನನಗಿಲ್ಲ. ಬಟ್ ಇಂಥ ಮಹಿಳೆಯರಿಂದ ಇನ್ನೆಷ್ಟು ಜನ ಗಂಡಸರು ಹಾಳಾಗಿ ಹೋಗ್ತಾ ಇದಾರೆ, ಅವ್ರ ಸಂಸಾರಗಳು ಹಾಳು ಮಾಡ್ಕೊಳ್ತಾ ಇದಾರೆ. ಬರ್ಗೆಟ್ಟಿ ಬಿದ್ದಿರುವಂತ ಗಂಡಸರು, ಗೋಲ್ಡನ್ ಕನ್ನಡಿಗ ಸಹ ಇದ್ದಾನಂತೆ ಇವಳ ಗ್ರೂಪ್ ಅಲ್ಲಿ. ಗೋಲ್ಡನ್ ಕನ್ನಡಿಗ ಅವನ ಯಾವನ ಇನ್ನೊಬ್ಬ ಇದ್ದಾನೆ, ಅವನು ಸಹ ಇವಳ ಗ್ರೂಪ್ ಅಲ್ಲಿ ಇದ್ದಾರಂತೆ. ತಿಳ್ಕೊಳ್ಳಿ, ಮೈ ಮಾರಾಟ ಮಾಡ್ಕೊಂಡು ಮೈ ತೋರಿಸುವಂತ ವಿಡಿಯೋ ಕಾಲ್ ಮಾಡುವಂತವ್ರಿಗೆ ಬೆಂಬಲ ಕೊಡುವಂತ ಗಂಡಸರು ಇವಳಂತೆ ಮೈ ತೋರಿಸುವಂತ ಲೋಫರ್ ನನ್ ಮಕ್ಳು ಇರೋದ್ರಿಂದಾನೇ ನಮ್ಮ ಸಮಾಜ ಹಾಳಾಗೋಗ್ತಾ. ಟಪ್ಪರ್ ಮುಂಡೆ ಮಾಡ್ತಾ ಇರುವಂತ ಕೆಲ್ಸಕ್ಕೆ ಸಾಥ್ ಕೊಡ್ತಾ ಇರುವಂತ ಗಂಡಸರು ಇರೋದ್ರಿಂದಾನೇ ಈ ಬೇವರ್ಸಿ ಬರ್ಗೆಟ್ ದರಿದ್ರ ಮುಂಡೆ ಲೋಫರ್ ಮುಂಡೆ ನನ್ನ ಬಾಯಲ್ಲಿ ಕೆಟ್ಟ ಮಾತು ಬರುತ್ತೆ ಅಂತ ಚಪ್ಪರ್ ಮುಂಡೆ ತನ್ನ ದೇಹನ ತೋರಿಸ್ಕೊಂಡು ನೀನು ಮೈ ಮಾರಾಟ ಮಾಡ್ಕೊಂಡು ಬದುಕ್ತಾ ಇರುವಂತ ಲೋಫರ್ ಮುಂಡೆ, ನಿನ್ ಹಿಸ್ಟ್ರಿ ಇಲ್ಲೇ ಇದೆ ನೋಡು, ನಿನ್ನ ದಾಖಲೆ ಇಲ್ಲೇ ಹಾಕಿದೀನಿ ನೋಡೆ, ಬೇಗ ಹಾಕು ಬೇಗ ಹಾಕು ಅಂತ ಹೇಳಿ 300 ರೂಪಾಯಿ ಹಾಕ್ಸ್ಕೊಂಡು ಅವ್ರಿಗೆ ಬ್ಲಾಕ್ ಮಾಡಿ ಹಾಕ್ತಿಯಲ್ಲ, ನಿನ್ನ ದೇಹನ ತೋರ್ಸಕ್ಕೆ ನೀನು ವಿಡಿಯೋ ಕಾಲ್ ಮಾಡಿ ಈ ತರ ಕಾಮದ ತೀಟೆ ತೀರ್ಸ್ಕೊಳಕ್ ಇಂಥ ಒಂದು ಬದುಕ್ ಬೇಕಾ? ಈ ಲೋಫರ್ ಮುಂಡೆನ ಸಮಾಜಕ್ಕೆ ಎಳ್ಕೊಂಡ್ಬಂದು ಪಬ್ಲಿಕ್ ತೋರಿಸಿ ಇನ್ನೆಷ್ಟು ಜನ ಸಂಸಾರ ಹಾಳಾಗೋಗುತ್ತೋ ಗೊತ್ತಿಲ್ಲ. ಹಾಳಾಗ್ ಹೋಗ್ಬಾರ್ದು ಅಂದ್ರೆ ಎಲ್ಲಾರು ಸೇರಿ ಇವಳನ್ನ ಎಳ್ಕೊಂಡ್ ಬರುವಂತ ಕೆಲಸ ಮಾಡ್ಲೇಬೇಕು. ಪ್ರತಿಯೊಬ್ಬರ ಬಗ್ಗೆ ಮಾತಾಡುವಂತ ಲೋಫರ್ ಇವಳ ಜೊತೆ ಸಾಥ್ ಕೊಟ್ಟಿರೋದು ಮೂರ್ತಿ ಹಾಗೂ ಮುತ್ತುರಾಜ್. ನನ್ನ ಬಗ್ಗೆ ಮಾತಾಡಕ್ಕೆ ಏನು ಕಿತ್ಕೊಳಕ್ಕಾಗಲ್ಲ, ಏನೇನು ಕಿತ್ಕೊಳಕ್ಕಾಗಲ್ಲ. ಇವಳಿಂದ ನೊಂದಿರುವಂತ ಅನೇಕ ಗಂಡಸರು ಪಾಪ ನನ್ನ ಸಂಪರ್ಕ ಮಾಡಿ ಮಾಹಿತಿ ಕೊಡುವಂತ ಡೀಟೇಲ್ಸ್ ಕೊಟ್ಟಿದ್ದಾರೆ. ಇವಳ ಬಗ್ಗೆ ಅವ್ರು ಏನಾದ್ರೂ ಮಾತಾಡಿದ್ರೆ ಇವಳು ಮಾಡ್ಕೊಂಡಿರುವಂತ ವಿಡಿಯೋಸ್ ಬಿಡ್ತೀನಿ ಅಂತ ಹೇಳಿ ಧಮಕಿ ಹಾಕುವಂತ ಕೆಲಸ ಮಾಡ್ತಾಳೆ. ನಿಮಗೆ ಯಾಕ್ರೋ ಬೇಕು ಇವಳ ಜೊತೆ ಹೋಗುವಂಥದ್ದು, ಇವಳ ಕೈಲಿ ವಿಡಿಯೋ ಮಾಡಿಸ್ಕೊಳ್ಳುವಂಥದ್ದು? ಮನೇಲಿ ಅಕ್ಕ ತಂಗಿ ಇರ್ತಾರೆ, ಅಪ್ಪ ಅಮ್ಮ ಇರ್ತಾರೆ, ಮಾನ ಮರ್ಯಾದೆ ಬೇಡವಾ ನಿಮ್ಗೆ? ಮದ್ವೆ ಆಗಿ ಲಕ್ಷಣವಾಗಿರಕ್ಕಾಗಲ್ಲ. ಇವಳ ದೇಹನೆಲ್ಲ ತೋರಿಸಿ ಎಕ್ಸ್ಪೋಸ್ ಮಾಡೋದಕ್ಕೆ ನೀವು ಬರ್ಗೆಟ್ಟಿ ಕುತ್ಕೊಂಡು ಇವಳ ಜೊತೆ ವಿಡಿಯೋ ಕಾಲ್ ಮಾಡ್ಕೊಂಡು ನೀವು ನಿಮ್ಮ ಸಂಸಾರನ ಹಾಳು ಮಾಡ್ಕೊಂಡು ಬೀದಿಗೆ ಬರ್ಬೇಕಾ? ಇವಳನ್ನ ಬೀದಿಗೆ ಎಳ್ಕೊಂಡ್ ಬಂದು ಇವಳಿಗೆ ತಳ್ಸಿಲ್ಲ ಅಂದ್ರೆ ಇನ್ನೆಷ್ಟು ಜನರ ಬಗ್ಗೆ ಮಾತಾಡ್ತಾಳೋ ಗೊತ್ತಿಲ್ಲ. ಇವಳು ಬೀದಿಗೆ ಎಳ್ಕೊಂಡ್ ಬರುವಂತ ಕೆಲಸ ನನ್ಗೆ ಅವಶ್ಯಕತೆ ಇರುವಂತ ವಿಚಾರನೇ ಅಲ್ಲ. ಬಟ್ ನನ್ನ ವಿಚಾರಕ್ಕೆ ಬಂದ್ರೆ ಬುಡ ಸಮೇತ ಕಿತ್ತು ಎಸೆಯೋರ್ಗು ಬಿಡುವಂತ ಹೆಣ್ಣು ಮಗಳಂತೂ ನಾನಲ್ಲ. ಇವಳು ಮೈ ಮಾರಾಟ ಮಾಡ್ಕೊಂಡು ಕಾಲ್ ಗರ್ಲ್ ಕೆಲಸ ಮಾಡ್ಕೊಂಡು ಸಾಚ ಅನ್ನೋ ತರ ಮೈ ತೋರಿಸ್ಕೊಂಡು, ಎದೆನ ತೋರಿಸ್ಕೊಂಡು, ತಿಕ್ಕಾನ ತೋರಿಸ್ಕೊಂಡು ಎಲ್ಲಾರ್ಗು ಮೈ ಮೇಲೆ ಬಟ್ಟೆ ಆಗಕ್ ಯೋಗ್ಯತೆ ಇಲ್ದಿರ ಜಸ್ಟ್ 300 ರೂಪಾಯಿಗೆ, 300 ರೂಪಾಯಿ ಇವಳ ಯೋಗ್ಯತೆ, 300 ರೂಪಾಯಿ, 300 ರೂಪಾಯಿಗೆ ದೇಹ ತೋರಿಸ್ತಾಳಂದ್ರೆ ತಿಳ್ಕೊಳ್ಳಿ ಇವಳು ಇನ್ನೆಷ್ಟು ಬರ್ಗೆಟ್ಟು ಬಿದ್ದಿರುವಂತ ನೀಚಗೆಟ್ಟ ಬೇವರ್ಸಿ ಮುಂಡೆ ಅಂತ ಹೇಳಿ. ಇವಳ ಬಗ್ಗೆ ಬೈದಿರ ಇರ್ಬೇಕಾ? ಮಾತಾಡ್ಬಿಟ್ರೆ ಇವಳ ಪರ ವಹಿಸ್ಕೊಂಡ್ ಬರುವಂತವ್ರು ಸೂಪರ್ ಮೇಡಮ್ ಅನ್ನೋರು ಬೇಕಂದ್ರೆ ಹೋಗ್ರೋ, ನೀವು 300 ರೂಪಾಯಿ ಹಾಕಿ ನಿಮ್ ತೀಟೆ ತೀರಿಸ್ಕೊಳ್ರು. ಇವಳ ಬಗ್ಗೆ ವಹಿಸ್ಕೊಂಡ್ ಬರೋರು ಮೋಸ್ಟ್ಲಿ ಇವಳಿಗೆ 300 ರೂಪಾಯಿ ಹಾಕಿ ಇವಳ ಹತ್ರನೂ ವಿಡಿಯೋ ಕಾಲ್ ಮಾಡಿ ತೀಟೆ ತೀರಿಸ್ಕೊಂಡಿರೋರು ಅನ್ಸುತ್ತೆ. ಇವಳ ಬಗ್ಗೆ ವಹಿಸ್ಕೊಂಡ್ ಬರುವಂತವ್ರು ಧೈರ್ಯವಾಗಿ ಗುಂಡಿಗೆ ಗಟ್ಟಿ ಇಟ್ಕೊಂಡು ಮಾತಾಡೋದು ಯಾಕೆ ಅಂದ್ರೆ ಧೈರ್ಯದಿಂದ ಗಟ್ಟಿ ಗುಂಡಿಗೆಯಿಂದ ಇಷ್ಟು ನೇರ ನೇರವಾಗಿ ಮಾತಾಡೋದು ಯಾಕೆ ಅಂದ್ರೆ, ಎಲ್ಲೂ ಹೋಗಿ ನಮ್ಮ ದೇಹನ ಮಾರಾಟಕ್ಕೆ ನಾವಿಟ್ಟಿಲ್ಲ. ಇಂಥ ಲೋಫರ್ ಬೇವರ್ಸಿ ಚಪ್ಪರ್ ಮುಂಡೆನ ಹೊರಗಡೆ ತಂದಿಲ್ಲ ಅಂದ್ರೆ ಇವಳನ್ನ ಬೇಕಂದ್ರೆ ಪೊಲೀಸ್ ಅವರು ಯೂಸ್ ಮಾಡ್ಕೊಳ್ತಾರೆ. ಕಾಮದ ತೀಟೆ ಹೆಚ್ಚಾಗಿರುವಂತ ಗಂಡಸರು ಬೇಕಾದವರೆಲ್ಲ ಯೂಸ್ ಮಾಡ್ಕೊಳ್ತಾರೆ. ಅವ್ರು ಯೂಸ್ ಮಾಡ್ಕೊಳ್ತಾ ಇರೋದಕ್ಕೆ ಇವ್ರಿಗೆ ರೊಕ್ಕ ಹೋಗ್ತಾ ಇರೋದು. ಪಿಜಿದಲ್ಲಿ ಕುತ್ಕೊಂಡು ಎಲ್ಲರ ಬಗ್ಗೆ ಮಾತಾಡ್ತಾ ಇರೋದು. ಈ ಬೇವರ್ಸಿ ಮುಂದೆನ ವೆರಿ ಸೂನ್ ಹೊರಗಡೆ ಕರ್ಕೊಂಡ್ ಬರುವಂತ ಕೆಲಸ ಮಾಡ್ತೀನಿ. ಯಾರ್ಯಾರು ಬರ್ತೀರೋ ಬನ್ನಿ, ಕೈ ಜೋಡಿಸಿ. ಇಂಥ ಹುಳುಗಳು ನಮ್ಮ ಸಮಾಜದಲ್ಲಿ ಇರಬಾರ್ದು. ನಾನು ಯಾವತ್ತೂ ಅಷ್ಟೇ ಕೆಟ್ಟದ ಪರ ಧ್ವನಿ ಎತ್ತೇ ಎತ್ತೀನಿ. ಎಲ್ಲರಿಗೂ ವೈಯಕ್ತಿಕ ಸಮಸ್ಯೆಗಳಿರುತ್ತೆ. ಮುಗ್ದೋಗಿರೋಂಥ ವೈಯಕ್ತಿಕ ವಿಚಾರಗಳನ್ನ ಹಾಕೊಂಡು ಕಿತ್ಕೊಳ್ಳೋಂಥದ್ದು ಏನೂ ಇಲ್ಲ. ಸಮಾಜ ಶಾಂತಿಯಾಗಿರ್ಬೇಕು, ಸಮಾಜದಲ್ಲಿ ಅತ್ಯಾಚಾರ ಸಂಖ್ಯೆ ಕಡಿಮೆ ಆಗ್ಬೇಕು. ಕಾಮದ ಆಟ ಹೆಚ್ಚಾಗ್ತಾ ಇರುವಂತ ಇಂಥ ಮಹಿಳೆಯರಿಗೆ ಸಾಥ್ ಕೊಡ್ತಾ ಇರುವಂತ ಗಂಡಸರು, ಹಾಗೆ ಇಂಥ ಮೈ ಬಿಟ್ಕೊಂಡಿರುವಂತ ಹೆಂಗಸರ ಎಡೆಮುರಿ ಕಟ್ಟಬೇಕು. ನಮ್ಮ ಸಮಾಜದಲ್ಲಿರುವಂತ ಮುಂದಿನ ಪೀಳಿಗೆಗಳು ಬದುಕಬೇಕು ಅಂತ ಅಂದ್ರೆ, ಒಳ್ಳೆ ರೀತಿಯಲ್ಲಿ ಬದುಕಬೇಕು ಅಂದ್ರೆ ಇಂಥವ್ರು ಎಡೆಮುರಿ ಕಟ್ಟುವಂತ ಕೆಲಸ ಮಾಡ್ಬೇಕು. ಇಲ್ಲ ಅಂದ್ರೆ ಬೀದಿ ಬೀದಿಗೂ ಅತ್ಯಾಚಾರ ಸಂಖ್ಯೆ ಇನ್ನಷ್ಟು ಹೆಚ್ಚಾಗುತ್ತೆ. ಇವರು ದೇಹನ ನೋಡಿ ಪುಟ್ಟ ಪುಟ್ಟ ಕಂದಮ್ಮಗಳ ಮೇಲೆ ಅತ್ಯಾಚಾರ ಮಾಡುವಂತ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇವಳನ್ನ ಬೀದಿಗೆ ಎಳ್ಕೊಂಡ್ ಬಂದು ತಳಿಸುವಂತ ಕೆಲಸ ನಮ್ಮ ನಿಮ್ಮ ಜವಾಬ್. ಸಪೋರ್ಟ್ ಮಾಡೋರು, ಬೆಂಬಲ ಕೊಡೋರು, ಇವಳ ಸ್ಕ್ಯಾನರ್ಗೆ 300 ರೂಪಾಯಿ ಹಾಕಿರುವಂತ ಆ ಫೋನ್ ಪೇ ಗಿರಾಕಿಗಳು, ಕಾಮದ ತೀಟೆಗೆ ಅವಳ ಜೊತೆ ವಿಡಿಯೋ ಕಾಲ್ ಮಾಡ್ಕೊಂಡಿರುವಂತ ಅಯೋಗ್ಯರು, ಲೋಫರ್ಗಳು ಅವಳಿಗೆ ಸಪೋರ್ಟ್ ಮಾಡ್ತಾರೆ.